ಹಲೋ ಯೂಟ್ಯೂಬ್ ಕುಟುಂಬದವರಿಗೆ ನನ್ನ ನಮಸ್ಕಾರ. ತಮ್ಮ Hema's putta prapancha ಚಾನಲ್ಗೆ ಸುಸ್ವಾಗತ.
ಫೋರ್ಟ್ಗೆ ಹೋಗ್ತಾ ಇದ್ದೀವಿ. ಟೈಮ್ 4:10. ಮೆಟ್ಲು ಹತ್ಕೊಂಡು ಹೋಗ್ಬೇಕು. ಅಲ್ಲಿ ಬರ್ತಿದ್ದಾರೆ ನನ್ನ ಫ್ರೆಂಡು, ನಾನು ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ನೋಡಿ ಹಿಂಗಿದೆ ಮೆಟ್ಟಿಲು. ನೋಡಿ ಕಾಡು ಬೆಳ್ಕೊಂಡಂಗೆ ಬೆಳ್ಕೊಂಡಿದೆ. ಹೋಗೋದಕ್ಕೆ ಹೆದರಿಕೆ ಆಗ್ತಾ ಇದೆ. ಯಾರಿಲ್ಲ, ನಾನು ನನ್ನ ಫ್ರೆಂಡ್ ಇಬ್ಬರೇ ಇರೋದು. ಫೈನಲಿ ರೀಚ್ ಆದೆ. ನಾನು ಫಸ್ಟ್ ಬಂದ್ಬಿಟ್ಟಿದ್ದೀನಿ, ನನ್ನ ಫ್ರೆಂಡ್ ಇನ್ನೂ ಬರ್ತಾ ಇದ್ದಾರೆ, ಅವ್ರು ಬರಬೇಕು. ಇಲ್ಲಿದ್ದೀವಿ, ಬೇಗ ಬನ್ನಿ. ಇಷ್ಟೇ ಮೆಟ್ಲು, ಇದಿಷ್ಟೇ ಮೆಟ್ಲು. ಫೈನಲಿ ಬಂದರು.
ನಮ್ಮ ಭಾರತ ದೇಶದಲ್ಲಿ ಬಹಳ ಸುಂದರವಾದ ಕೋಟೆಗಳಿವೆ. ಹಿಂದಿನ ಕಾಲದ ರಾಜರುಗಳು ತಮ್ಮ ಸಾಮ್ರಾಜ್ಯವನ್ನು ವಿಸ್ತರಿಸಲು ಹಾಗೂ ವೈರಿ ಪಡೆಗಳಿಂದ ತಮ್ಮ ರಾಜ್ಯವನ್ನು ರಕ್ಷಿಸಿಕೊಳ್ಳಲು ತುಂಬಾ ಅದ್ಭುತವಾದ ಕೋಟೆಗಳನ್ನು ಮತ್ತೆ ಹಾಗೆ ಸ್ಮಾರಕಗಳನ್ನು ನಿರ್ಮಾಣ ಮಾಡಿದ್ದಾರೆ. ನಮ್ಮ Karnataka ದಲ್ಲೂ ಸಹ ಅನೇಕ ರಾಜರುಗಳು ಭದ್ರವಾದ ಕೋಟೆಗಳನ್ನು ನಿರ್ಮಾಣ ಮಾಡಿದ್ದಾರೆ. ಮತ್ತೆ ಈಗ ನಾವು ವಿಭಿನ್ನವಾದ ವಿನ್ಯಾಸವನ್ನು ಹೊಂದಿರುವಂತ ಕೋಟೆಯೊಂದರ ಬಗ್ಗೆ ತಿಳಿದುಕೊಳ್ಳೋಣ. ಮತ್ತೆ ಹಾಗೆ ನಮ್ಗೆ ಕೋಟೆ ಎಂದ ಕೂಡಲೇ ನಮ್ಮ ಮನದಲ್ಲಿ ಎತ್ತರವಾದ ಗೋಡೆಗಳನ್ನು ಹಾಗೆ ವೃತ್ತಾಕಾರದ ಚೌಕಾಕಾರದ ಗೋಡೆಗಳ ಚಿತ್ರಣ ಮೂಡುತ್ತೆ, ನಮ್ಮ ಮನಸ್ಸುಗಳಲ್ಲಿ ಮೂಡಿಬರುತ್ತೆ. ಆದ್ರೆ Hassan ಜಿಲ್ಲೆಯ ಸಕಲೇಶಪುರದಲ್ಲಿರುವ ಒಂದು ವಿಭಿನ್ನ ಕೋಟೆ 8 ಕೋನಗಳನ್ನು ಹೊಂದಿರುವ ನಕ್ಷತ್ರಾಕಾರದಲ್ಲಿ ನಿರ್ಮಾಣವಾಗಿದೆ. ಭಾರತದಲ್ಲಿಯೇ ಸಂಪೂರ್ಣವಾದ ನಕ್ಷತ್ರಾಕಾರದ ಕೋಟೆ ಎಂಬ ಹೆಗ್ಗಳಿಕೆಗೆ ಪಾತ್ರ ಕೂಡ ಆಗಿದೆ. ನಮ್ಮ ಪೂರ್ವಜರ ಕಾಲದ ಬುದ್ಧಿವಂತಿಕೆಗೆ ಸಾಕ್ಷಿಯಾಗಿ ಸುಮಾರು 2 ಶತಮಾನಗಳಿಂದ ಸಾಕ್ಷಿಯಾಗಿ ನಿಂತಿದೆ ಈ ಕೋಟೆ. ಈ ಕೋಟೆಯನ್ನು Manjarabad ಕೋಟೆ. Manjarabad ಕೋಟೆ ಇರುವುದು ಸಕಲೇಶಪುರದಿಂದ ಸುಮಾರು 6 ಕಿಲೋಮೀಟರ್ ದೂರದಲ್ಲಿರುವ ದೋಣಿಗಾಲ್ ಎಂಬ ಗ್ರಾಮದ ಸಣ್ಣ ಗುಡ್ಡವೊಂದರ ಮೇಲೆ ಇದು ಶಿರಾಡಿ ಘಾಟ್, ಪಿಸಿಲೆ ಘಾಟ್ ರಸ್ತೆಗಳ ಕವಲಿನಲ್ಲಿದೆ. ರಾಜಧಾನಿ ಬೆಂಗಳೂರಿನಿಂದ ಮಂಗಳೂರಿಗೆ ಸಂಚರಿಸುವಾಗ ರಸ್ತೆಯ ಎಡಬದಿಯಲ್ಲಿಯೇ Manjarabad ಕೋಟೆ ಇದೆ. ಸುಮಾರು 250 ಮೆಟ್ಟಿಲುಗಳು ಇವೆ. ಈ ಮೆಟ್ಟಿಲುಗಳನ್ನು ಹತ್ತಿ ಬಂದರೆ ಈ Manjarabad ಕೋಟೆಯನ್ನು ನೋಡಬಹುದು. ಸಮುದ್ರ ಮಟ್ಟದಿಂದ ಕೋಟೆಯು ಸುಮಾರು 3240 ಅಡಿ ಎತ್ತರದಲ್ಲಿದೆ. ಸುಮಾರು 5 ಎಕರೆ ಪ್ರದೇಶದಲ್ಲಿ ಈ ಕೋಟೆಯನ್ನು ಇಸ್ಲಾಮಿಕ್ ವಾಸ್ತುಶಿಲ್ಪಿಯಲ್ಲಿ ನಿರ್ಮಾಣ ಮಾಡಲಾಗಿದೆ. ಇತಿಹಾಸದಿಂದ ತಿಳಿದು ಬರುವ ವಿಚಾರವೇನೆಂದರೆ, Manjarabad ಕೋಟೆಯನ್ನು ನಿರ್ಮಾಣ ಮಾಡಿದ್ದು ಟಿಪ್ಪು ಸುಲ್ತಾನ್ 1792ರಲ್ಲಿ ಫ್ರೆಂಚ್ ಮಿಲಿಟರಿಯ ವಾಸ್ತುಶಿಲ್ಪಿಗಳನ್ನು ಬಳಸಿಕೊಂಡು ಈ ನಕ್ಷತ್ರಾಕಾರದ ಕೋಟೆಯನ್ನು ಟಿಪ್ಪು ಸುಲ್ತಾನನು ನಿರ್ಮಿಸಿರುತ್ತಾನೆ. ಮೈಸೂರು ಸಂಸ್ಥಾನದ ಮೇಲೆ ತನ್ನ ಆಧಿಪತ್ಯವನ್ನು ಸ್ಥಾಪಿಸಿದ ಸಮಯದಲ್ಲಿ ಮರಾಠರು ಮತ್ತು ಬ್ರಿಟಿಷರು ಒಟ್ಟಾಗಿ ಟಿಪ್ಪು ಸುಲ್ತಾನನ ಮೇಲೆ ಯುದ್ಧ ಮಾಡಲು ಯೋಜನೆಯೊಂದನ್ನು ರೂಪಿಸಿರುತ್ತಾರೆ. ಮಂಗಳೂರು ಬಂದರನ್ನು ತನ್ನ ನೌಕಾನೆಲೆಯನ್ನಾಗಿ ಭದ್ರಪಡಿಸಿಕೊಳ್ಳಲು ಟಿಪ್ಪು ಸುಲ್ತಾನನು ಬಯಸಿರುತ್ತಾನೆ. ಹಾಗಾಗಿ ಮೈಸೂರು ಮತ್ತು ಮಂಗಳೂರು ನಡುವಿನ ಹೆದ್ದಾರಿಯನ್ನು ತನ್ನ ಹತೋಟಿಯಲ್ಲಿಟ್ಟುಕೊಳ್ಳಲು ಬಯಸಿದ್ದ ಟಿಪ್ಪು ನಡೆಯಬಹುದಾದ ಆಂಗ್ಲರ, ನಿಜಾಮರ, ಮರಾಠರ ದಾಳಿಯನ್ನು ತಡೆಯಲು ಬಹು ಆಯಾಕಟ್ಟಿನ ಸಣ್ಣ ಗುಡ್ಡವೊಂದರ ಮೇಲೆ ಸುಭದ್ರವಾದ ಕೋಟೆಯೊಂದನ್ನು ಕಟ್ಟಿಸಲು ಮುಂದಾಗುತ್ತಾನೆ. ಬ್ರಿಟಿಷರ ವೈರಿಗಳಾಗಿದ್ದ ಫ್ರೆಂಚರ ಜೊತೆ ಮೈತ್ರಿಯನ್ನು ಮಾಡಿಕೊಂಡು ಫ್ರೆಂಚ್ ಇಂಜಿನಿಯರ ಸಹಾಯವನ್ನು ಪಡೆದುಕೊಂಡು ನಕ್ಷತ್ರಾಕಾರದ ಕೋಟೆಯನ್ನು ಟಿಪ್ಪು ಸುಲ್ತಾನ್ ನಿರ್ಮಿಸುತ್ತಾನೆ. ಟಿಪ್ಪು ಸುಲ್ತಾನ್ Manjarabad ಕೋಟೆಯನ್ನು ನಕ್ಷತ್ರಾಕಾರವಾಗಿ ನಿರ್ಮಿಸಿದ ಉದ್ದೇಶವೇ ತನ್ನ ರಾಜ್ಯವನ್ನು ಬ್ರಿಟಿಷರ ಆಕ್ರಮಣದಿಂದ ತಪ್ಪಿಸಿಕೊಳ್ಳಲು, ಪಹರೆ ಕಾಯುವುದು, ಸೈನಿಕರಿಗೆ ಅಷ್ಟ ದಿಕ್ಕುಗಳನ್ನು ವೀಕ್ಷಿಸಲು ಅನುಕೂಲವಾಗಲೆಂದು 8 ಮೂಲೆಯ ನಕ್ಷತ್ರಾಕಾರದ ಕೋಟೆಯನ್ನು ಕಟ್ಟಲಾಗಿದೆ. 8 ಮೂಲೆಗಳಿಗೆ ಇಟ್ಟಿಗೆ ಮತ್ತು ಸುಣ್ಣವನ್ನು ಉಪಯೋಗಿಸಿಕೊಂಡು ಪುಟ್ಟ ಪುಟ್ಟ ಕೊಂಡಿಗಳಿರುವಂತೆ ಗೊಮ್ಮಟಗಳನ್ನು ಕಟ್ಟಲಾಗಿದೆ. ಪಹರೆಯ ಸೈನಿಕರು ಇದರೊಳಗೆ ನಿಂತು ಸುತ್ತಮುತ್ತಲು ದಟ್ಟ ಕಾಡುಗಳನ್ನು ವೀಕ್ಷಿಸುತ್ತಾ ವೈರಿಗಳು ಬರುವುದನ್ನು ಗಮನ ಹರಿಸುತ್ತಿದ್ದರು. ಕೋಟೆ ನಿರ್ಮಾಣದ ಕಾಮಗಾರಿಯು ಮುಗಿದ ನಂತರ ಟಿಪ್ಪು ಸುಲ್ತಾನ್ ಕೋಟೆಯನ್ನು ನೋಡಲು ಬಂದಾಗ ದಟ್ಟವಾದ ಮಂಜು ಈ ಕೋಟೆಯನ್ನು ಆವರಿಸಿರುತ್ತದೆ. ಇದನ್ನು ಕಂಡು ಟಿಪ್ಪು ಸುಲ್ತಾನನು ಕೋಟೆಯನ್ನು Manjarabad ಕೋಟೆ ಎಂದು ಹೆಸರನ್ನು ಇಟ್ಟನು ಎಂದು ಇಲ್ಲಿನ ಸ್ಥಳ ಇತಿಹಾಸ ತಿಳಿಸುತ್ತದೆ. Manjarabad ಕೋಟೆಯಲ್ಲಿ ಸೈನಿಕರು ಉಳಿದುಕೊಳ್ಳಲು ಹಾಗೂ ಅಡಿಗೆ ಮಾಡಿಕೊಳ್ಳಲು ಇಲ್ಲಿ ನಿರ್ಮಾಣವಾಗಿದ್ದ ಕೊಠಡಿಗಳನ್ನು ಇಲ್ಲಿ ನಾವು ನೋಡಬಹುದು. ಕೆಲವು ಕೋಣೆಗಳಲ್ಲಿ ಸುರಂಗಗಳು ಸಹ ಇವೆ. ಈ ಸುರಂಗಗಳಲ್ಲಿ ಒಂದು ಸುರಂಗ ಶ್ರೀರಂಗಪಟ್ಟಣಕ್ಕೆ ಹೋಗುತ್ತದೆ ಎಂದು ನಂಬಲಾಗುತ್ತದೆ. ಕೋಟೆಯಲ್ಲಿದ್ದವರಿಗೆ ಕುಡಿಯುವ ನೀರಿನ ಸಲುವಾಗಿ ಪ್ಲಸ್ ಆಕಾರದ ಒಂದು ನೀರಿನ ಬಾವಿಯನ್ನು ನಾವು ನೋಡಬಹುದು. ಪ್ಲಸ್ ಆಕಾರದ ನೀರಿನ ಪಕ್ಕ ಎರಡು ನೆಲಮಾಳಿಗೆಯನ್ನು ನಿರ್ಮಿಸಲಾಗಿದೆ. ಈ ನೆಲಮಾಳಿಗೆಯಲ್ಲಿ ಮದ್ದು ಗುಂಡುಗಳನ್ನು ಸಂಗ್ರಹಿಸಲು ನಿರ್ಮಿಸಲಾಗಿದೆ ಎಂದು ನಂಬಲಾಗಿದೆ. ಬೇಸಿಗೆ ಕಾಲದಲ್ಲಿ ಈ ನೆಲಮಾಳಿಗೆಗಳು ತಂಪಾಗಿರುತ್ತವೆ. ನಾವು ಈ ಕೋಟೆಯನ್ನು ನೋಡಲು ವಾರಾಂತ್ಯದ ಭೇಟಿಗೆ ಜನಪ್ರಿಯ ತಾಣವಾಗಿದೆ. ಸುತ್ತಮುತ್ತಲು ಹಚ್ಚ ಹಸಿರಿನಿಂದ ಕೂಡಿರುವ Manjarabad ಕೋಟೆ ಮಲೆನಾಡಿನ ಚೆಲುವಿನಿಂದ ಕಂಗೊಳಿಸುತ್ತದೆ. ಕೋಟೆಯ ಮತ್ತೊಂದು ವೈಶಿಷ್ಟ್ಯವೆಂದರೆ ಬೇಸಿಗೆ ಕಾಲದಲ್ಲಿ ಈ ಕೋಟೆಯ ಮೇಲೆ ನಿಂತು ಸೂಕ್ಷ್ಮವಾಗಿ ಗಮನಿಸಿದಾಗ ದೂರದಲ್ಲಿರುವ ಅರಬ್ಬಿ ಸಮುದ್ರವು ಸಹ ನಮಗೆ ಕಾಣಿಸುತ್ತದಂತೆ. ಮಂಗಳೂರು, ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ ಮತ್ತೆ ದಕ್ಷಿಣ ಕರಾವಳಿಯನ್ನು ಭೇಟಿ ನೀಡುವಾಗ ಸಕಲೇಶಪುರವನ್ನು ದಾಟಿದ ನಂತರ ರಸ್ತೆ ಬದಿಯಲ್ಲೇ ಕಾಣುವ Manjarabad ಕೋಟೆಯನ್ನು ಸಹ ನೋಡಬಹುದು.
ಫೋರ್ಟ್ ನೋಡಿಕೊಂಡು ಬರ್ತಾ ಇದ್ದೀವಿ, ಕೆಳಗಡೆಗೆ ಇಳಿತಾ ಇದ್ದೀವಿ, ಇಳಿತಾ ಇದ್ದೀವಿ. ಎಷ್ಟು ಜನ ಇರ್ತಾಯಿದ್ರು ಲಾಸ್ಟ್ ಟೈಮ್ ಬಂದಿದ್ವಿ, ತುಂಬ ಜನ ಇದ್ದರು. ಇವಾಗ ಯಾರು ಅಂತ ಜನನೇ ಇಲ್ಲ. ಇವಾಗ ಎಲ್ಲ ಒಬ್ಬೊಬ್ರು ಒಬ್ಬೊಬ್ರು ಬರ್ತಾ ಇದ್ದಾರೆ.
ಯಾರಾದರೂ ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಒತ್ತಿ ಆಲ್ ಅಂತ ಕೇಳುತ್ತೆ. ಆಲ್ ಅಂತ ಕೊಟ್ಟರೆ ನಾನು ಹಾಕ್ತಿದ್ದಾಗೆ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ನೀವು ಫಸ್ಟು ನನ್ನ ವಿಡಿಯೋನ ನೋಡ್ಬೋದು. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ನೋಡಿದಾದ್ಮೇಲೆ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತು ನಾನು ತಿಳಿಸಿರ್ತಕ್ಕಂಥ ಇತಿಹಾಸ ನಿಮಗೆ ಇಷ್ಟ ಆಯಿತು ಅಂದರೆ ಹಾಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನ ಮರಿಬೇಡಿ ಅಂತ ಕೇಳ್ಕೊಳ್ತಾ thank you for watching. Bye bye, take care. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋನಿಗೆ ನಿಮ್ಮ ಮುಂದೆ ಬರ್ತೀನಿ, ಹೊಸ ವಿಷಯವನ್ನ ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಬಾಯ್ ಬಾಯ್.